Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನೋಡಿ, ಮನ್ಮುಲ್ನಲ್ಲಿ ನೀವು ಎಲ್ಲ ಇದ್ದಂಗೆ ನಿಮ್ಮ ಕಣ್ಣು ಮುಂದೆ ನಡೆದಿರೋದು. ಡಿ ಸಿ ಬ್ಯಾಂಕಲ್ಲಿ ಒಂಬತ್ತು ಜನ ನಾವು ಗೆದ್ದೋ, ನಮ್ಮ ಸರ್ಕಾರ ಇರಲಿಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. ನಾಲ್ ನಾಲ್ಕು ಜನ ಜೆ ಡಿ ಎಸ್ನವ್ರು ಗೆದ್ದಿದ್ರು. ನಮ್ಮ ಮೂರು ಜನನ ಇಪ್ಪತ್ನಾಲ್ಕು ಗಂಟೆಗೆ ದೇಶದಲ್ಲಿ ಎಲ್ಲರೂ ನೋಡಿದ್ರೆ ಡಿಸ್ಕ್ವಾಲಿಫೈ ಮಾಡಿದ್ರು.
ಡಿಸ್ಕ್ವಾಲಿಫೈ
ಟ್ವೆಂಟಿ ಫೋರ್ ಅವರ್ಸು ನಾವು ಕೋರ್ಟ್ಗೆ ಹೋದರೆ ಅದು ರಿವೋಕ್ ಆಗುತ್ತೆ, ಆದರೆ ಹನ್ನೊಂದು ಗಂಟೆಗೆ ಎಲೆ ಎಲೆಕ್ಷನು, ಹತ್ತುವರೆಗೆ ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತೆ, ನೀವು ಡಿಸ್ಕ್ವಾಲಿಫಿಕೇಷನ್ ಆಗಿದ್ದೀವಿ ಇಂದ ಎಷ್ಟು time twenty four hours. Next ಡೇಗೆ ರಿವೋಕ್ ಮಾಡಿದ್ರು. ಕೋರ್ಟ್ಗೆ ಹೋದ್ರೂ ಆಲೇ ರಿವೋಕ್ ಆಗಿರುತ್ತಲ್ಲ, ಸುಮ್ಮನೆ ಆಗ್ಬೋದು. ಅಂಥ ಮಹಾನ್ ನಾಯಕ, ನಮ್ಮ ಜಿಲ್ಲೆಯ ಪ ಅಪ್ರತಿಮ ನಾಯಕ ಪುಟ್ಟರಾಜವರು, ಅವರು ಅದೆಂಥದೋ ಮಾತಾಡ್ತಾರೆ. ಹೆಂಗೆ ಮಾತಾಡ್ತಾರೆ ಅಂದರೆ ನನಗೆ ಗೊತ್ತೇ ಇಲ್ಲ.
ಅಡಿ ಪಡಿ ಡೈರೆಕ್ಟ್ರು ಸರ್ಕಾರಿ ಒಬ್ಬ ಗೌರವಾನ್ವಿತ ಅಧಿಕಾರಿನ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಅವ್ರು ಎಲ್ಲೆಲ್ಲಿ ಹಿಂದೆ ಹೋಗ್ತಾರೆ ಅಲ್ಲೇ ಹೋಗಿ ಅಡ್ಡಾಡ್ಸಿ ಅನ್ನೋ ಥರ ಅರ್ಥ ಬರುವಂಗೆ ಮಾತಾಡ್ತಾರೆ.
ಓಡಿಸ್ತಾರಂತೆ ಅಧಿಕಾರಿಗಳನ್ನ, ಅವರೇ ಓಡಿಸ್ಬೋದಲ್ಲ. ಏನೇನು ಸರ್ಕಾರಿ ನೌಕರರುಗಳು ಏನು ಆಗಾಗವ್ರ ಅವರು ಓಡು ಅಂದಾಗೆಲ್ಲ ಓಡೋಕ್ಕೆ ಲಘುವಾಗಿ ಮಾತಾಡ್ತಾರೆ. ಅವರು ಒಬ್ಬರು ಮಾಜಿ ಸಂಸದರು, ಮಾಜಿ ಮಂತ್ರಿಗಳು, ಮೂರು ಬಾರಿ ಶಾಸಕರಾಗಿದ್ದರು. ಅವರಿಗೆ ಅದೇನು, ಅವ್ರಿಗೆ ಕುಮಾರಸ್ವಾಮಿಗೆ ತೋರಿಸ್ಬೇಕೋ ಶೋನ ಅಥವಾ
ಪೊಲೀಸ್ಗೆ ರಾಜಕಾರಣ
ಓಲೈಸೆ ರಾಜಕಾರಣ ಮಾಡ್ತಾರೋ. ಸೊ ಈ ಚುನಾವಣೆ ನಡೀತಾ ಇದೆ, ಎಲ್ಲರೂ ಹೊರಗಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ, ಮತದಾರರು ಅವ್ರವ್ರ ಊರಲ್ಲಿ ಇದ್ಕೊಂಡು ಹಾಕ್ಬೇಕು. ಈ ಥರದ್ದೇನೋ ಚಟುವಟಿಕೆ ಕಂಡ್ರೆ ಕೇಸ್ ಹಾಕ್ಲಿಕ್ಕೆ ಹೇಳ್ತೀನಿ, ಕೇಸ್ ಹಾಕ್ಲಿಕ್ಕೆ ಹೇಳ್ತೀನಿ ನಾನು ಎಸ್ ಪಿ ಅವ್ರಿಗೆ ಹೇಳ್ತೀನಿ.
ನಮ್ಮ ತಾಲೂಕಲ್ಲಿ ಅದು ಮಾಡಕ್ಕೆ ಮಾಡ್ತಾಯಿದ್ದಾರೆ.
ಇದರಲ್ಲಿ ಯಾವುದೇ ಒಬ್ಬ ಮತದಾರರ ಮೇಲೆ
ಒತ್ತಡ
ಒತ್ತಡ ಹೇರಿ ಟೂರ್ ಕರ್ಕೊಂಡು
ಒತ್ತಡ ಏರ್ತಕ್ಕಂಥದ್ದು, ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಏನಾದ್ರು ಅವ್ರ ಮನಸ್ಸಿಗೆ ನೋವಾಗೋದು, ಕುಟುಂಬದ ಸಮಸ್ಯೆ ಥರದ್ದು ಮಾಡೋದಾದರೆ
ಸ್ವತಂತ್ರವಾಗಿ ಚಲಾಯಿಸುವ.
ಎದುರಿಸ್ತವ್ರೆ.
ಆ ಅಭ್ಯರ್ಥಿಗಳಲ್ಲಿ ಆ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಆಗಬೇಕಾಗತ್ತೆ. ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಚುನಾವಣೆ ಟ್ರಾನ್ಸ್ಪರೆನ್ಸಾಗಿ ನಡೀಲಿ, ಸೊ ಗೆಲ್ಲಿ, ಯಾರು ಬೇಕಾದ್ರೂ ಗೆಲ್ಲಿ, ನಾವೇನು ಅದಕ್ಕೇನು ಬೇಜಾರೇನಿಲ್ಲ. ಮನ್ಮೂಲ್.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.